ನಮಸ್ಕಾರ ಮಾನ್ಯ ಅರಣ್ಯ ಸಚಿವರಿಗೆ ಈಶ್ವರ್ ಖಂಡ್ರೆ ಸಾಹೇಬ್ರೆ. ನೋಡಿ, ನಿಮ್ಮ ಸಿಬ್ಬಂದಿ, ನಿಮ್ಮ ಇಲಾಖೆಯ ಅಧಿಕಾರಿಗಳು ಪ್ರೊಸೀಜರ್ ಪ್ರಕಾರ ಶ್ರೀಗಂಧವನ್ನು ಕಟ್ ಮಾಡ್ತಾ ಇಲ್ಲ. ಒಂದು ಶ್ರೀಗಂಧ ಕಟ್ ಮಾಡಬೇಕು ಅಂತ ಹೇಳಿದ್ರೆ ಏನ್ ಪ್ರೊಸೀಜರ್ ಇದೆ ಅಂತ ಕೇಳಿದ್ರೆ ಹೇಳ್ತಾ ಇಲ್ಲ. ದಯವಿಟ್ಟು ಈ ಕಡೆ ನೋಡಿ, ಎಲ್ಲ ಶ್ರೀಗಂಧ ಬೆಳೆಗಾರರೇ, ನೀವೆಲ್ಲ ಮಾರಾಟ ಮಾಡಿದೀರಾ ಆಲ್ರೆಡಿ. ಇದು ಪ್ರೊಸೀಜರ್ ಪ್ರಕಾರ ಮಾಡ್ತಾ ಇದಾರೆ ನೋಡಿ. ಪ್ರೊಸೀಜರ್ ಪ್ರಕಾರ ಅವ್ರ ಗಿಡಗಳು ಕಟ್ ಮಾಡ್ತಾ ಇಲ್ಲ. ದಯವಿಟ್ಟು ಇದನ್ನ ಶೇರ್ ಮಾಡಿ, ನಮ್ಮ ಅರಣ್ಯ ಸಚಿವರಿಗೆ ತಲುಪೋವರೆಗೂ ಶೇರ್ ಮಾಡಿ ದಯವಿಟ್ಟು. ಇವ್ರು ನೋಡಿ, ನಾನು ಹೇಳ್ತಾ ಇದ್ದೀನಿ ಪ್ರೊಸೀಜರ್ ಏನಿದೆ ತೋರಿಸಿ ಅಂತ. ಆಮೇಲೆ ಇಲ್ಲಿ ಆ ರೈತ ಇಲ್ಲ, ಯಾರ ಮರ ಕಳ್ಕೊಂತ ಇದ್ದಾನೆ ಆ ರೈತ ಇಲ್ಲ, ನನ್ ಜಾಗದಲ್ಲಿ ಇರೋಂಥದ್ದನ್ನ ಕಟ್ ಮಾಡ್ರಿ ಅಂತೀನಿ. ಅದನ್ನ ಬಿಟ್ಟು ಇಲ್ಲೇ ಇರೋಂಥ ರೈತನ ಕಟ್ ಮಾಡ್ತಾ ಇದಾರೆ, ನಿಮ್ದು ಆಮೇಲೆ ಮಾಡ್ತೀನಿ ಅಂತ. ಇದೇನ್ರಿ, ನಾವು ಬಿಟ್ಕೊಡೋದಕ್ಕೆ ತಯಾರಿದೀವಿ. ಮಾನ್ಯ ಸಚಿವರೇ, ನೀವು ನಮ್ ನಮ್ದು ಫ್ರೀಯಾಗಿ ತಗೊಂಡೋಗ್ರಿ. ನಮ್ಮನ್ನ ಈ ಶ್ರೀಗಂಧನ ಕೊಲೆ ಮಾಡ್ತಾ ಇದಾರ್ರಿ, ಹತ್ಯೆ ಮಾಡ್ತಾ ಇದಾರೆ. ಕರ್ನಾಟಕದ ಶ್ರೀಗಂಧ ಅಸ್ಮಿತೆ, ಶ್ರೀಗಂಧ ಕರ್ನಾಟಕದ ಅಸ್ಮಿತೆ. ಇದನ್ನ ತಗೊಂಬಂದು ನೀವು ಈ ರೀತಿ ಮಾಡ್ತಾ ಇದೀರಲ್ಲ, ನಿಮಗೇನು ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನಿಮ್ಮ ಭ್ರಷ್ಟಾಧಿಕಾರಿಗಳನ್ನ ಕಳ್ಸಿದ್ದೀರಾ ಅವ್ರ ಹತ್ರ ಲಂಚ ಇಸ್ಕೊಳಕ್ಕೋಸ್ಕರ ನೀವು. ಈಶ್ವರ್ ಖಂಡ್ರೆ ಸಾಹೇಬ್ರೆ, ಕೇಳಿಸ್ತಾ ಆಯ್ತಾ? ಅವ್ರಿಗೆ ತಲುಪೋರ್ಗೆ ಶೇರ್ ಮಾಡಿ ದಯವಿಟ್ಟು. ನೋಡಿ, ನಮ್ಮ ಸಾಹೇಬ್ರು ಆರ್ ಎಫ್ ಪ್ರೊಸೀಜರ್ ಕೇಳಿದ್ರೆ ಅವ್ರು ಮಾತಾಡಲ್ಲ, ಅವರು ಅವರ ಡಿ ಆರ್ ಎಫ್ ಹತ್ರ ಹೇಳ್ತಾರೆ. ಡಿ ಆರ್ ಎಫ್ ಕೇಳಿದ್ರೆ ಅವರು ಬೇರೆ ಏನೋ ಕತೆ ಹೇಳ್ತಾರೆ. ಪ್ರೊಸೀಜರ್ ಪ್ರಕಾರ ಮೂರಡಿ ಕಟ್ ಮಾಡ್ಬೇಕು ಒಂದು ಪೀಸು. ನೋಡಿ ಎಷ್ಟು ಎಷ್ಟಿದೆ ಇದು. ನಮ್ದು ಕಟ್ ಮಾಡುವಾಗ ಒಂದ್ ರೀತಿ, ನೀವು ಇಲಾಖೆಯಿಂದ ಎಕ್ಸ್ಟ್ರಾಕ್ಷನ್ ಬೇರೆ ತರ ಮಾಡ್ತಾ ಇದ್ದೀರಾ. ಈ ನ್ಯಾಷನಲ್ ಹೈವೇ ಅಧಿಕಾರಿಗಳು ಮಾತು ಕೇಳ್ಕೊಂಡು ದಯವಿಟ್ಟು ಸರ್ ಪ್ರೊಸೀಜರ್ ಪ್ರಕಾರ ಮಾಡಿ ಸರ್, ಪ್ಲೀಸ್. ನಮಸ್ತೆ ಸರ್.
ಹ್ಞೂ
ಓ, ನಿಮ್ಮನ್ನು ಕಳಿಸಿದ್ರ ಇಲ್ಲಿಗೆ?
ಇಲ್ಲ ಇಲ್ಲ,
ಫ್ರೆಂಡ್ ಒಂದು ಮಾತಾಡ್ಸಕ್ ಬಂದ್ರು. ನಮ್ಮ ಆರ್ ಎಫ್ ಒ ಸಾಹೇಬ್ರು, ಲಕ್ಕೊಳ್ಳಿ ಆರ್ ಎಫ್ ಒ ಸಾಹೇಬ್ರು ಕೂಡ ಬಂದಿದ್ದಾರೆ ಇಲ್ಲಿಗೆ. ಸರ್, ಪ್ರೊಸೀಜರ್ ಗೊತ್ತಾ ಸರ್ ಇದ್ರದ್ದು?
ಫೋನ್ ಕೋಡ್ ಪ್ರಕಾರ ಮಾಡ್ತೀವಿ.
ಸರ್, ಮೂರು ಮೀಟ್ರಿಗೆ ಒಂದು ಪೀಸ್ ಕಟ್ ಮಾಡಬೇಕು ಅಲ್ಲ, ಒಂದು ಮೀಟ್ರಿಗೆ ಒಂದು ಪೀಸು. ನೀವು ಇಲ್ಲಿ ಬಂದು ಎರಡು ಅಡಿ ಮೂರು ಅಡಿ ಅದೇನು ಸೌದೆ ಏನ್ರಿ? ಶ್ರೀಗಂಧ ಕಣ್ರಿ, ಶ್ರೀಗಂಧಕ್ಕೊಂದು ಬೆಲೆ ಕೊಡ್ರಿ ಸಾಹೇಬ್ರೆ, ಶ್ರೀಗಂಧಕ್ಕೊಂದು ಬೆಲೆ ಕೊಡಿ ಸರ್ ಪ್ಲೀಸ್.
ಬೆಲೆ ಕೊಟ್ಟಿದ್ದೀವಿ ಸರ್.
ಅದೇ ಅಲ್ಲ, ನಾನು ದುಡ್ಡಿನ ಕೇಳ್ತಾ ಇಲ್ಲ, ಅದು ಪ್ರೊಸೀಜರ್ ಇಲ್ವಾ ಸರ್? ನಾವೇನಾದ್ರು ಕಟ್ ಮಾಡಿದ್ರೆ ನಮ್ಮನ್ನು ಅರೆಸ್ಟ್ ಮಾಡ್ತೀರಾ ಸರ್? ನಮಸ್ತೆ, ಚೆನ್ನಾಗಿದ್ದೀರಾ ಸರ್? Welcome sir. S, ನಮ್ಮ N H I P D ಸಾಹೇಬ್ರು ಸರ್, ತಮ್ಮ ಹೆಸರು?
ಅನೂಪ್ ಶರ್ಮಾ.
ಅನೂಪ್ ಶರ್ಮಾ. ನಮ್ಮ ಅಮೃತ ಮೇಡಮ್ ಇದ್ದಾರೆ. ತಾವು ತಾವು ಸರ್?
ಅಲ್ವಾ? ರೈತರ ಸರ್, ಇವರು ಪ್ರೊಸೀಜರ್ ಫಾಲೋ ಮಾಡ್ತಾ ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು. ಒಂದು ಮರ ಕಡಿದ್ಮೇಲೆ ಅದು ಒಂದು ಮೀಟ್ರಿಗೆ ಒಂದು ಪೀಸ್ ಮಾಡಬೇಕು.
All the senior officials are there.
S, ಹಾಂ ಹೌದು, ಅವ್ರಿಗೆ ಕೇಳ್ತಾ ಇದ್ವಿ, ಅವ್ರು ಅವ್ರು ಹೇಳಿ ಸರ್, ಪ್ರೊಸೀಜರ್ ಪ್ರಕಾರ ಮಾಡ್ತಾ ಇಲ್ಲ ಸರ್. ಸರ್ ಎಸ್ ಎಫ್ ಸಾಹೇಬ್ರೆ, ಪ್ರೊಸೀಜರ್ ಪ್ರಕಾರ ಮಾಡ್ತಾ ಇಲ್ಲ ಅವರು.
ಏನಾಗಿದೆ?
ಸರ್, ಎಲ್ಲ ಪ್ರೊಸೀಜರ್ ಪ್ರಕಾರ ಆಗ್ತಿದೆ ಸರ್, ಏನೂ ಇಲ್ಲ ಸರ್ ಅಲ್ಲಿ.
ಒಂದು ಸರ್, ಒಂದು ಒಂದು ಮರ ಸರ್, ಮರ ಕಟ್ ಮಾಡೋದು ನಮ್ಮ ನಮಗೊಂದು ಕಾನೂನು, ನಿಮಗೊಂದು ಕಾನೂನಾ? ಮರ ಕಟ್ ಮಾಡುವಾಗ ಏನಪ್ಪ ಇದು? ಇದು ಏನು ಪೂರ್ತಿ ದೌರ್ಜನ್ಯ ಆಗ್ತೈತಿ. ಹಾಂ, ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ. ಹ್ಞೂ, ನಿಮ್ಮ ಹುದ್ದೆ ಉಳಿಸ್ಕೊಳಕ್ಕೆ ನನಗೆ ಗೊತ್ತಿದೆ, ನಿಮ್ಮ ಹುದ್ದೆ ಉಳಿಸ್ಕೊಳಕ್ಕೆ.
ಈಗ ನೋಡಿ, ಅದು ಏನಿದೆ ನಮ್ಮದು ಪ್ರೊಸೀಜರ್, ಅದ್ರ ಪ್ರಕಾರ ಮಾಡ್ತಿದ್ದೇವೆ, ಸಂರಕ್ಷಣೆ ಮಾಡ್ತೀವಿ.
ಹಾಂ, ಅದೇ ಅದು ಪ್ರೊಸೀಜರ್ ಮಾಡ್ತಾ ಇದ್ರೆ ನನಗೆ ಗೊತ್ತಿದೆ.
ಆಮೇಲೆ ಒಂದು ಇದು ಹೈವೇ ಪ್ರಾಜೆಕ್ಟ್ದವ್ರಿಗೆ we are assisting, ಹೌದಾ?
ಹೌದು ಹೌದು, ಅದು ಅದ್ರ ಪ್ರಕಾರ ಮಾಡಬೇಕು.
ಹೈವೇ ಹೈವೇದವ್ರಿಗೆ ನಾವು ಅಸಿಸ್ಟ್ ಮಾಡ್ತಾ ಇದ್ದೀವಿ, ಅದ್ರ ಪ್ರಕಾರ ನಾವು ಮಾಡ
ಮಾಡ್ತಾ ಇಲ್ಲಲ್ಲ ಮತ್ತೆ. ಐವದವ್ರು ಕ್ಲೀನಾಗಿ ಹೇಳಿ, ಕೇಳಿ, ಈ ಥರ ಮಾಡಿ ಅಂತ ಹೇಳ್ರಿ ಅವರಿಗೆ. ಅವ್ರಿಗೆ ಹೇಳಿ, ಪಾಪ ಸಾಹೇಬ್ರಿಗೆ ಗೊತ್ತಿಲ್ಲ, ನಮ್ಮ ಸಿದ್ಲಿಂಗ ರೆಡ್ಡಿ ಸಾಹೇಬ್ರಿಗೆ. ಅಲ್ಲ ಸರ್, ಅವ್ರು ಪ್ರೊಸೀಜರ್ ಮಾಡಬೇಕಲ್ಲ ಸರ್, ಪ್ರೊಸೀಜರ್ ಪ್ರಕಾರ ಮಾಡಲಿ, ನಂದೇ ನೋ ಅಬ್ಜೆಕ್ಷನ್. ಪ್ರೊಸೀಜರ್ ನೋಡಿ, ಅಲ್ಲಿ ಹೆಂಗ್ ಬೇಕಂಗೆ ಕಡಿತಾ ಇದ್ದಾರೆ. ನನ್ನ ಜಾಗದಲ್ಲಿ ಯಾಕೆ ಕಡಿತಾ ಇದ್ದಾರೆ? ನನ್ನ ಸರ್ವೆ ನಂಬರ್ ನೀವು ಕರೆದ ಮೇಲೆ ನಾನು ಕರಿತೀನಿ ಅಂದ್ರಿ, ನನ್ನ ಜಾಗದಲ್ಲಿ ಯಾಕೆ ಕಡಿತಾ ಇದ್ದಾರೆ? ಯಾವುದು
ಅವ್ರದ್ದು ಅವ್ರದ್ದು
ಅಣ್ಣ ಈರಣ್ಣ, ಯಾಕಣ್ಣ? ಅಯ್ಯೋ ಅಯ್ಯೋ, ಸುಮ್ಮನೆ ಯಾಕಂಗೆ ನಾನೇನು ಇದು ಮಾಡ್ತಾ ಇದ್ದೀನ?
ಏ ಮುನಿರಾಜ್, ಶ್ರೀನಿವಾಸ ಕರೆಕ್ಟ್ ಅಲ್ಲಿ ಆ ಕಡೆ ಎಲ್ಲಿ ಕರೆದು ತೋರಿಸಿ.
ನನ್ನ ನಂದು ನನ್ನ ಜಾಗದಲ್ಲಿ ಮಾಡುವಾಗ ನನಗೆ ಹೇಳ್ಬೇಕು ಸರ್. ಇದು ಮುಗಿಸ್ಲಿ, ಒಂದು ಮುಗಿಸ್ರಿ ಸ್ವಾಮಿ. ಅಯ್ಯೋ ಶಿವನೇ, ಹಾಂ ಇಲ್ಲಿ ಮುಗಿಸ್ರಿ, ಅದು ನಾನು ಬರ್ತೀನಿ.
ಅಲ್ಲ, ನೀವು ಹೇಳಿದ್ರಲ್ಲ, ಅಲ್ಲಿ ನೋಡ್ಕೊಳ್ಳಿ.
ಇದು ಮುಗಿದ್ಮೇಲೆ ಅಲ್ಲಿಗೆ ಬರ್ತೀನಿ. ಇದು ಮುಗಿದಲ್ಲ ಅಲ್ಲಿಗೆ ಯಾಕೆ ಬರೋಣ? ಇದು ಫಸ್ಟ್ ಮುಗಿಸ್ರಿ ಕ್ಲೀನಾಗೆ. ಬಂತಾ? ಬಂತು. ದಯವಿಟ್ಟು ಎಲ್ಲ ಈಶ್ವರ್ ಖಂಡ್ರೆ ಸಾಹೇಬ್ರು ತಲುಪವ್ರಿಗೂ ಶೇರ್ ಮಾಡಿ. ನಮ್ಮ ಮಾನ್ಯ ನೋಡ್ರಿ, ನಮ್ಮ ಸಾಹೇಬ್ರು ಈಗ ಓದ್ತಾ ಇದ್ದಾರೆ ಪ್ರೊಸೀಜರ್.
ಇಲ್ಲ, ಓದಿ ರೆಡಿ ಮಾಡಿ.
ಓದಿದ್ದಲ್ಲ ಸರ್, ಇದನ್ನೇ ನೋಡ್ಕೊಂಡು ಮಾಡ್ತಾ ಇರೋದು. ನೀವು ತಪ್ಪು ತಪ್ಪು ವಿಡಿಯೋ ಮಾಡ್ಲಿಕ್ಕೆ ಹೋಗ್ಬೇಡಿ, ಮತ್ತೆ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಬೇಡಿ.
ಮಾಡಿ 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 ಸರ್, ಮಾಡಿ. ಹೇಳಿ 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 ಸರ್, ಹೇಳಿ ಸರ್, ಹೇಳಿ.
ಇಲ್ಲೇ ಇದೆ, ಇದ್ರ ಕೋಡ್ ಪ್ರಕಾರ ಮಾಡ್ತಾ ಇದೀವಿ,
ನಾನು ಅಡ್ಡಿಪಡಿಸ್ತಾ ಇದ್ದೀನ ನಿಮ್ಮ?
ನೋಡಿ, ಅವರು ಕರೆಕ್ಟ್ ಇದೆ ಅಂತ
ಮಾಡಿ,
ಎಲ್ಲ
ಹೇಳಿದಾರೆ, ಪ್ರೊಸೀಜರ್
ಆಯ್ತು,
ಪ್ರೊಸೀಜರ್ ಪ್ರಕಾರ ಮಾಡ್ತಿದೀವಿ.
ಮುಗೀತು, ಆಯ್ತಾ?
ನೀವು ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸ್ತಾ
ಸರಿ, ಹಾಗೆ
ಈಗ ನಿಮ್ದೇನಾದ್ರು
ಇದ್ದೀರಿ, ನೀವು ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸ್ತಾ ಇದ್ದೀರಿ.
ಸರಿ ಇದೆಯಾ? ಸರಿ ಇದ್ರೆ ಸರಿ ಇದ್ರೆ ಸರಿ.
ಹಾ, ಸರಿ ಇದೆ ಅಷ್ಟೇ.
ಆಯ್ತು, ಮುಗೀತು,
ಹಾ, ನಿಮ್ ಪ್ರಕಾರ ನಾನು ಅದನ್ನ ಹೆಂಗ್ ಸರಿ ಇಲ್ಲ
ಪದೇ ಪದೇ ಇಲ್ಲಿ ಬಂದು ಕೆಲಸ ತಡಿಬೇಡಿ ಇಲ್ಲಿ ಸರ್.
ಆಯ್ತು ಆಯ್ತು
ನೀವು ಕೆಲಸ ತಡೀತಾ ನಮ್ಗೆ ಆಗ್ತಿಲ್ಲ ಮಾಡ್ಲಿಕ್ಕೆ, ನಮ್ಗೆ ನಮ್ಗೆ ಆಗ್ತಿಲ್ಲ ಮಾಡ್ಲಿಕ್ಕೆ ಆಗ್ತಿಲ್ಲ ಕೆಲಸ.
ಸರಿ ಇಲ್ಲ ಅಂದ್ರೆ ನಾನು ಆಯ್ತು, ಆಯ್ತು, ನಾನು ಏನ್ ಮಾಡ್ತಾ ಇದ್ದೀನಿ? ಹಾ ಆಯ್ತು, ಮಾಡ್ರಿ, ಆಯ್ತು ಬಿಡಿ,
ಆಯ್ತು, ಅವ್ರು ಕರೆಕ್ಟ್ ಆಗಿದೆ ಅಂತ ಹೇಳ್ತಾರೆ, ಮುಗೀತು.
ವಿಶ್ವನಾಥ್, ಈಗ ಬರ್ರಿ ಈಗ ಅವ್ರಿಗೆ ಅವರು.
ಮಾಡಿ ಸರ್. ನೀವು ಪ್ರೊಸೀಜರ್ ಇದೆ ಅಂದ್ರೆ ಸಂತೋಷ, ನಿಮ್ ಪಾದಕ್ಕೆ ಬೀಳ್ತೀನಿ ನಾನು, ಪಾದ ಮುಟ್ಟಿ ನಮಸ್ಕಾರ ಮಾಡ್ತೀನಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಪ್ರೊಸೀಜರ್, ಹಾ, ನಿಮ್ಮ ಆಶೀರ್ವಾದ ಇರಲಿ.
ವಿಶ್ವನಾಥ್, ಈಗ ಆಯ್ತಲ್ಲ.